ಸೋನಿಯಾ ಗಾಂಧಿ ಅವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು ಕಾಂಗ್ರೆಸ್ ಪಕ್ಷವನ್ನು ವ್ಯವಸ್ಥಿತವಾಗಿ ಕುಗ್ಗಿಸಲು ಪ್ರಧಾನಿ ಮೋದಿ ಪ್ರಯತ್ನ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರ ವಿರುದ್ಧ ಸೋನಿಯಾ ಗಾಂಧಿ ನೇರವಾಗಿ ವಾಗ್ದಾಳಿ ಮಾಡಿದ್ರು ಕಾಂಗ್ರೆಸ್ ಖಾತೆಯಲ್ಲಿರುವ ಹಣವನ್ನ ಬಳಕೆ ಮಾಡೋದಕ್ಕೆ ಸರ್ಕಾರ ಬಿಡ್ತಾ ಇಲ್ಲ ಐಟಿ ಯನ್ನು ಬಳಸಿಕೊಂಡು ನಮ್ಮ ಬ್ಯಾಂಕ್ ಖಾತೆಯನ್ನು ಮುಟ್ಟುಗೋಲು ಮಾಡಿಕೊಳ್ಳಲಾಗಿದೆ ಆದರೆ ಬಿ ಜೆ ಪಿ ಚುನಾವಣಾ ಬಾಂಡ್ನಿಂದ ಹೆಚ್ಚು ಹಣವನ್ನು ಪಡೆದು ಈ ಚುನಾವಣೆಯಲ್ಲಿ ಹಣವನ್ನು ಖರ್ಚು ಮಾಡ್ತಾ ಇದೆ ನಾವು ಕಾಂಗ್ರೆಸ್ನಿಂದ ಚುನಾವಣಾ ಪ್ರಚಾರವನ್ನೂ ಮಾಡಲು ಸಾಧ್ಯವಾಗದಂತೆ ನಮ್ಮನ್ನು ತಡೆಯಲಾಗ್ತಿದೆ ನಮ್ಮ ಹಣವನ್ನು ಬಲವಂತವಾಗಿ ಐ ಟಿ ಇಲಾಖೆ ತೆಗೆದುಕೊಳ್ಳುತ್ತಿದೆ ಅಂತ ನರೇಂದ್ರ ಮೋದಿಯವರ ವಿರುದ್ಧ ಸೋನಿಯಾ ಗಾಂಧಿ ಅವರ ಹೆಸರನ್ನು ಉಲ್ಲೇಖಿಸಿಯೇ ಟೀಕೆ ಮಾಡಿದ್ರು ಸೋನಿಯಾ ಗಾಂಧಿ ಮಾತನಾಡಿದ್ದನ್ನು ಕೇಳ್ಕೊಂಡು ಬನ್ನಿ ದಿಸ್ ಇಶ್ಯೂ ಇಫೆಕ್ಟ್ಸ್ ನಾಟ್ ಜಸ್ಟ್ ದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇಟ್ ಇಂಪ್ಯಾಕ್ಸ್ ಆ ಡೆಮಾಕ್ರೆಸಿ ಇಟ್ಸ್ ಸರ್ಫ್ ಮೋಸ್ಟ್ ಫಂಡಮೆಂಟಲಿ ಇಟ್ಸ್ ಎ ಸಿಸ್ಟಮ್ಯಾಟಿಕ್ ಸಿಸ್ಟಮ್ಯಾಟಿಕ್ ಎಫರ್ಟ್ ಈಸ್ ಅಂಡರ್ ವೇ ಬೈ ದ ಪ್ರೈಮ್ ಮಿನಿಸ್ಟರ್ ಟು ಕ್ರಿಪರ್ The Indian National Congress financially. Funds collected from the public are being frozen, and money from our accounts is being taken away forcibly. However, even <clears throat> under these most challenging circumstances, we are doing our very best <coughs> to maintain. The effectiveness of our election campaign, which has been declared unconstitutional by the Supreme Court. The electoral bonds have benefited, as everyone knows, the BJP hugely, massively. <clears throat> On the other hand, the financial. ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್